ಡಾಕ್ಟ್ರೇ, ಮತ್ತೊಮ್ಮೆ ತಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಮುಖ್ಯವಾಗಿ ನಮಗೆ ಈ ಕ್ಯಾನ್ಸರ್ ಅಥವಾ ಅರ್ಬುದ ರೋಗ ಅಂತ ಹೇಳಿದ ಕೂಡಲೇ ಒಂದು ರೀತಿಯ ಹೆದರಿಕೆ ಎಲ್ರಿಗೂ ಕೂಡ. ಮುಖ್ಯವಾಗಿ ಸ್ತ್ರೀಯರಲ್ಲಿ ಕಾಣಬರುವಂಥ ವಿವಿಧ ರೀತಿಯ ಕ್ಯಾನ್ಸರ್ಗಳು ಯಾವುದು?
ಫಸ್ಟ್ ಆಫ್ ಆಲ್ ಧನ್ಯವಾದಗಳು ನನಗೆ ಇಲ್ಲಿ ಕರೆದು ನನ್ನ ಹತ್ರ ಈ ಸನ್ ಕಾನ್ವರ್ಸೇಷನ್ ಮಾಡಲಿಕ್ಕೆ. ಸ್ತ್ರೀಯಲ ಸ್ತ್ರೀಯರಲ್ಲಿ ಮುಖ್ಯವಾದ most important number one cancer ಇರೋದು ಸ್ತನದ ಕ್ಯಾನ್ಸರ್, ಅಂದರೆ ಬ್ರೆಸ್ಟ್ ಕ್ಯಾನ್ಸರ್.
ಹಾಂ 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 ಹಾಂ
ಎರಡನೇ ಜಾಗದಲ್ಲಿ ಇವತ್ತು ಮಾತಾಡುವ ವಿಷಯ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್.
ಹಾಂ ಹಾಂ
ಬೇರೆ ಕ್ಯಾನ್ಸರ್ ಅಂದರೆ ಗರ್ಭಕೋಶದ್ದು ಕ್ಯಾನ್ಸರ್ ಇರುತ್ತೆ, ಗರ್ಭಕೋಶದ ಹತ್ರ ಇರೋದು ಅಂಡಾಶಯ, ಅದರದ್ದು ಕ್ಯಾನ್ಸರ್ ಇರುತ್ತದೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಸೊ ಈ ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾನ್ಸರ್ ಸ್ತ್ರೀಯರಲ್ಲಿ.
ಓಕೆ, ಈಗ ಈ ಗರ್ಭಕೋಶದ ಕ್ಯಾನ್ಸರ್ ಮತ್ತು ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಇದು ಬೇರೆ ಬೇರೆನಾ?
ಹೌದು.
ಓಕೆ,
ಗರ್ಭಕೋಶದ ಬಾಯಿ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಕೆಳಭಾಗದಲ್ಲಿ ಇರುವ ಸ್ಟ್ರಕ್ಚರನ್ನು ನಾವು ಗರ್ಭಕೋಶದ ಬಾಯಿ ಅಥವಾ ಗರ್ಭಕೋಶದ ಕಂಠ, ಇಂಗ್ಲೀಷಲ್ಲಿ ಅದು ನಾವು ಸರ್ವಿಕ್ಸ್ ಅಂತ ಹೇಳ್ತೇವೆ.
ಹಾಂ ಹಾಂ ಓಕೆ, ಹಾಂ ಸರ್ವೈ ಹಾಂ ಹಾಂ ಹಾಂ
garbhakosha ಅಂದರೆ ಮೋಸ್ಟ್ ಇದು ಅದ್ರ ಮೇಲೆ ಇರುವ ಭಾಗವನ್ನು ನಾವು garbhakosha ಅಂತ ಹೇಳ್ತೇವೆ.
ಹೌದು, ಹಾಂ ಹಾಂ ಹಾಂ
ಅದು ಎರಡದು ಕ್ಯಾನ್ಸರ್ಸ್ ಬೇರೆ.
ಓಕೆ ಓಕೆ ಈ ಈ ಗರ್ಭಕೋಶದ ಕ್ಯಾನ್ಸರ್ನ, ಅದೇ ಬಾಯಿಯ ಕ್ಯಾನ್ಸರ್ ಅಂತ ನೀವೇನು ಹೇಳ್ತೀರಾ, ಇದು ಅಷ್ಟೊಂದು ತೊಂದರೆ ಕೊಡುವಂತಹ ಕ್ಯಾನ್ಸರ್ ಹೇಗಿದು?
ಆ್ಯಕ್ಚುಲಿ ಇದ್ರದ್ದು ವಿಶೇಷತೆ ಏನಂದರೆ ಗರ್ಭಕೋಶದ ಬಾಯಿದ ಕ್ಯಾನ್ಸರನ್ನು ನಾವು ತಡೆಗಟ್ಟಬಹುದು.
ಹಾಂ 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 ಹಾಂ
ಇದನ್ನು ನಾವು ಪ್ರಿವೆಂಟಬಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ನಾನೀಗ ನಾಲ್ಕು ಕ್ಯಾನ್ಸರ್ಸ್ ಹೇಳಿದ್ನಲ್ಲ, ಅದರಲ್ಲಿ ಇದು ಪ್ರಿವೆಂಟಬಲ್ ಕ್ಯಾನ್ಸರ್ ಮಾತ್ರ.
ಓಕೆ ಓಕೆ ಹಾಂ ಓಕೆ.
ನಮ್ಮ ದೇಶದಲ್ಲಿ, ಭಾರತದಲ್ಲಿ ತುಂಬ ಸಮಯದಿಂದ ಅದು ನಂಬರ್ ಒನ್ ಕ್ಯಾನ್ಸರ್ ಇತ್ತು.
ಇಷ್ಟು ಪ್ರಿವೆಂಟ್ ಎಲ್ಲ ಇದ್ದು ಕೂಡ ಅದು ನಂಬರ್ ಒನ್ ಇದೆ.
ಎಸ್.
ಓಕೆ
ಈಗ ಬ್ರೆಸ್ಟ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಜಾಸ್ತಿ ಆಗುವ ಕಾರಣದಿಂದ ಅದು ನಂಬರ್ ಒನ್ನಿಗೆ ಹೋಗಿ ಇದನ್ನು ನಂಬರ್ ಎರಡು ಬಂದಿದೆ.
ಓಕೆ ಓಕೆ ಓಕೆ
ನಾನು ಈಗಲೇ ಹೇಳಿದ್ದು ಅದು ಪ್ರಿವೆಂಟಬಲ್ ಕ್ಯಾನ್ಸರ್, ಮತ್ತು ಸೆಕೆಂಡ್ ಸ್ಟೇಟ್ಮೆಂಟ್ ಮಾಡಿದ್ದು ಕಾಮನ್ ಕ್ಯಾನ್ಸರ್.
ಓಕೆ ಹಾಂ ಹಾಂ
ಎಲ್ಲರಿಗೆ ಸಹಜ ಪ್ರಶ್ನೆ ಅದು ಯಾಕೆ ಅಂತ ನೀವೀಗ ನನಗೆ ಕೇಳಿದ್ದೀರಿ.
ಹಾಂ ಹಾಂ ಖಂಡಿತ.
ಸೊ ಇದಕ್ಕೆ ಹಲವು ಕಾರಣಗಳಿವೆ.
ಹ್ಞೂ ಹ್ಞೂ
ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ನಮ್ಮ ಹೆಂಗಸರ ಮೈಂಡ್ ಸೆಟ್.
ಹಾಂ ಹಾಂ ಹಾಂ
ಈ ಗರ್ಭಕೋಶದ ಕ್ಯಾನ್ಸರ್ದು ಸಾರಿ ಗರ್ಭಕೋಶ ಬಾಯಿ ಕ್ಯಾನ್ಸರ್ದು ರೋಗ ಲಕ್ಷಣಗಳು ಬೇಗನೆ ಕಂಡು ಬರುತ್ತದೆ.
ಹಾಂ ಓಕೆ,
ಆದರೆ ಇದು ಮೈನರ್ ಸಿಂಪ್ಟಮ್ಸ್ ಆಗಿರಬೇಕು. ನೀವೇ ಆವಾಗ ಹೇಳಿದ್ರಿ ನಾವು ಎಕ್ಸಾಕ್ಟ್ಲಿ ಮನೆ, ನಮ್ಮ ಗಂಡರು ಗಂಡಸರು ಮತ್ತು ನಮ್ಮ ಹಸ್ಬೆಂಡ್ಸ್ ಮತ್ತು ಮಕ್ಕಳ ಜೊತೆ ಬ್ಯುಸಿಯಾಗಿರುತ್ತೇವೆ, ನಮ್ಮ ದೇಹಕ್ಕೆ ನಾವು ಇದು ಇಂಪಾರ್ಟೆನ್ಸ್ ಕೊಡೋದಿಲ್ಲ.
ಸಾಮಾನ್ಯವಾಗಿ ಹೌದು, ಖಂಡಿತ ಖಂಡಿತ ಹೌದು,
ಸೊ ಈ ರೋಗ ಲಕ್ಷಣಗಳನ್ನು ನಾವು ಕಂಡರೂ ಕೂಡ doctor ಹತ್ರ ಹೋಗೋದಿಲ್ಲ.
ಹೋಗುದಿಲ್ಲ.
ಮತ್ತು ಈ ರೋಗ ತುಂಬಾ ಪ್ರೋಗ್ರೆಸ್ ಆಗಿ ನಮಗೆ ತೊಂದರೆ ಕೊಟ್ಟರೆ ಮಾತ್ರ ನಾವು doctor ಹತ್ರ ಹೋಗ್ತೇವೆ. ಆವಾಗ ಅನ್ಫಾರ್ಚುನೇಟ್ಲಿ ಅದು ತುಂಬಾ ಅಡ್ವಾನ್ಸ್ ಕ್ಯಾನ್ಸರ್ಸ್ ಆಗಿರುತ್ತೆ.
ಓಕೆ ಓಕೆ
ಎರಡನೇ ಕಾರಣ ಏನಂದರೆ, ಈಗ ನಾವು ಡೆವಲಪ್ಡ್ ಕಂಟ್ರೀಸನ್ನು ನೋಡಿದರೆ, ಅಮೆರಿಕಾ, ಬ್ರಿಟನ್ ಎಲ್ಲ ನೋಡಿದರೆ ಅಲ್ಲಿ ಅವರದ್ದು ಹೆಲ್ತ್ ಪಾಲಿಸಿ ಒಂದು ಸರಿಯಾಗಿ ವೆಲ್ ಡಿಫೈನ್ಡ್ ಆಗಿದೆ.
ಹ್ಞೂ ಹ್ಞೂ ಹೌದು,
ನಮ್ಮ ದೇಶದಲ್ಲಿ ಹಾಗೆ ಇಲ್ಲ.
ಖಂಡಿತ ಇಲ್ಲ. ಆರೋಗ್ಯ ಅಷ್ಟೊಂದು ನಾವು ಮಹತ್ವನೇ ಕೊಡೋದಿಲ್ಲ.
ಮತ್ತು ಎಕ್ಸಾಕ್ಟ್ಲಿ. ಮತ್ತು ಅಲ್ಲಿದು ಹೆಂಗಸರುಗಳು ಸ್ಕ್ರೀನಿಂಗ್ ಪ್ರಕ್ರಿಯೆಗೆಲ್ಲ ಏನು ಹೇಳ್ತೇವೆ, ಫಾಲೋ ಅಪ್ ಮಾಡಿ, ಎಕ್ಸಾಕ್ಟ್ಲಿ, ಅದು ಹೋಗ್ತಾ ಇರ್ತಾರೆ, ಕರೆಕ್ಟ್ ಟೈಮಿಗೆ ಅಲ್ಲಿ ಹೋಗಿ ಸ್ಕ್ರೀನಿಂಗ್ ಮಾಡ್ತಾರೆ.
ಹೌದು, ತಪಾಸಣೆಗೆ ಹೋಗ್ತಾ ಇರ್ತಾರೆ. ತಪ್ ಹ್ಞೂ ಹ್ಞೂ ಹಾಂ ಹಾಂ ಓಕೆ, ಪ್ರತಿ ಫಾಲೋ ಅಪ್ಪಿಗೆ ಸಹ ಅಲ್ಲಿ ಹೋಗಬೇಕು ಅಂತ ಹೇಳಿದರೆ ಆ ಟೈಮಲ್ಲಿ ಅವ್ರು ಹೋಗ್ತಾರೆ.
ಅದು ಮಾಹಿತಿ ಬರ್ತದೆ, ಗವರ್ಮೆಂಟಿಂದ ತನ್ನಷ್ಟಿಗೆ ಮಾಹಿತಿ ಬರ್ತದೆ, ಇಲ್ಲಿ ಅದು ಇಲ್ಲ.
ಓಕೆ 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 ಓಕೆ. ಅಂದರೆ ಅದು ಒಂದು ಪ್ರಾಯದ ಹಂತ ಬಂದಾಗಲೇ, ಅಂದರೆ ಏಜ್ is important. ಹೇಗೆ ಅದು ಯಾವ ಏಜಲ್ಲಿ ಅದು ಬರುವಂಥ ಸಾಧ್ಯತೆ ಇದೆ?
ಇದು ಇನ್ನೊಂದು ಸ್ಪೆಷಾಲಿಟಿ ಇದ್ರದ್ದು. ನಾವು ಅಂದ್ಕೊಳ್ತೇವೆ it is a cancer, old age ಇದು ಕ್ಯಾನ್ಸರ್, ಇದು muttu ನಿಂತಿದ್ದ ನಂತರ ಕ್ಯಾನ್ಸರ್ ಅಂತ ಅಂದ್ಕೊಳ್ತೇವೆ.
ಹಾಂ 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 ಹಾಂ
ಆದರೂ ಇದು ಎರಡು ಪೀಕ್ಸ್ ಉಂಟು ಏಜ್ ಪ್ರಕಾರ ನೋಡಿದರೆ.
ಓಹೋ ಓಹೋ ಓಹೋ
ಚಿಕ್ಕ ವಯಸ್ಸಲ್ಲಿ ಸಹ ಬರಬಹುದು, ದೊಡ್ಡ ವಯಸ್ಸಲ್ಲಿ ಸಹ ಬರ್ಬೋದು.
ಹಾಂ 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 ಹಾಂ
ಚಿಕ್ಕ ವಯಸ್ಸಂತ ಹೇಳಿದರೆ thirty five to forty five years.
ಹ್ಞೂ ಹ್ಞೂ
ನಾನು ಲೇಡಿ ಗೋಷನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನನ್ನ ಪ್ರಾಕ್ಟೀಸಲ್ಲಿ ಸಹ ನಾನು ಈ ವಯಸ್ಸಿದು ಮಹಿಳೆಯರನ್ನು, ಎಸ್ ಎಕ್ಸಾಕ್ಟ್ಲಿ.
ಹ್ಞೂ ಓ, ಸ್ತ್ರೀಯರನ್ನು ನೋಡಿದ್ದೀರಿ. ಹಾಂ, Okay okay.
So ಅದು ಎರಡು ಪೀಕ್ಸ್ ಇರ್ತದೆ.
ಹಾಂ ಹಾಂ ಹಾಂ
ಸೊ ಏನಾಗ್ತದೆ, ಚಿಕ್ಕ ವಯಸ್ಸವರು ಅಂದ್ಕೊಳ್ತಾರೆ ನನಗೆ ಅಂತೂ ಇದು ಕ್ಯಾನ್ಸರ್ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಸೊ ಇದು ನಮ್ಮ ರೆಗ್ಯುಲರ್ ಮೆನ್ಸ್ಟ್ರಲ್ ಕಂಪ್ಲೇಂಟ್ಸ್ ಅಂತ ಅಂದ್ಕೊಂಡು ಮನೆಯಲ್ಲೇ ಕೂತ್ಕೊಳ್ತಾರೆ.
ಖಂಡಿತ ಖಂಡಿತ. ಓಕೆ, ಅಂದರೆ ಅದರ ಲಕ್ಷಣಗಳೇನು?
ಹಾಂ, ಸೊ ಚಿಕ್ಕ ವಯಸ್ಸಲ್ಲಿ ಲಕ್ಷಣ ಏನಂದರೆ, ಫಸ್ಟ್ ತಿಂಗಳು ತಿಂಗಳು ಆದಾಗ ತುಂಬಾ ಜಾಸ್ತಿ ಬ್ಲೀಡಿಂಗ್ ಆದರೆ, muttu periods ಆದರೆ ಆ ಟೈಮಲ್ಲಿ ಹೆಚ್ಚಿನ ರಕ್ತಸ್ರಾವ ಆದರೆ, ಮತ್ತು ಎರಡು ಮುಟ್ಟಿನ ಮಧ್ಯದಲ್ಲಿ ಏನಾದರೂ ಸ್ಪಾಟಿಂಗ್ ಇಲ್ಲದಿದ್ದರೆ ರಕ್ತ ಥರ ಹೋದರೆ, ಮತ್ತು ಅವರು ಸಂಬಂಧ ಮಾಡಿದ ನಂತರ ನೋವು ಇಲ್ಲದಿದ್ದರೆ ಬ್ಲೀಡಿಂಗ್ ಏನಾದರೂ ಆದರೆ, ಮತ್ತು ಬಿಳಿ muttu ತುಂಬಾ ಜಾಸ್ತಿ ಹೋದರೆ, ನೀರು ಥರ ಹೋದರೆ, ವಾಸನೆ ಇದ್ದರೆ ತಕ್ಷಣ ಅವರು ಡಾಕ್ಟರ್ಸ್ ಹತ್ರ ಹೋಗಿ ತಪಾಸಣೆ ಮಾಡಲೇಬೇಕು.
ಹಾಂ, ಅವರ muttu ಪೀರಿಯಡ್ನ ಇದರಲ್ಲಿ. ಹ್ಞೂ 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 ಹಾಂ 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 ಹ್ಞೂ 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 ಹಾಂ ಹಾಂ ಮಾಡಬೇಕದು ಅಂದರೆ ತೋರಿಸಬೇಕು ಏನಾದರೂ ತೊಂದರೆ ಇದೆಯಾ ಅಂತ.
ಎಕ್ಸಾಕ್ಟ್ಲಿ, ಕರೆಕ್ಟ್ ಕರೆಕ್ಟ್.
ಹ್ಞೂ, ಹೌದು,
ಇನ್ನೊಂದು ಇದು ಅಂದರೆ ಈ ಬಿಳಿ muttu ಬಂದು ನನಗೆ ಕ್ಯಾನ್ಸರೇ ಅಂತ ಅಂದ್ಕೊಳ್ಬಾರ್ದು.
ಅದೇ ಅದಕ್ಕೆ ಹೇಳಿದ್ದು ನಾನು, ಕೇವಲ ತಪಾಸಣೆಗೋಸ್ಕರ ಹೋಗಿ ಕನ್ಫರ್ಮ್ ಮಾಡ್ಕೊಂಡು ಬಂದರೆ ಆಯಿತು.
ಕರೆಕ್ಟ್, ಹೋಗಿ ಎಕ್ಸಾಕ್ಟ್ಲಿ.
ಎಸ್,
ಯಾಕಂದರೆ ಬಿಳಿ muttu ಈ ಏಜಲ್ಲಿ ಇನ್ಫೆಕ್ಷನ್ಸ್ ತುಂಬಾ ಜಾಸ್ತಿ ಕಾಮನ್.
ಹಾಂ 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 ಓಕೆ. ಸೊ ಇಂತಹ ಸ ಇನ್ಫೆಕ್ಷನ್ ಅಥವಾ ಸೋಂಕು ಅಂತ ನಾವೇನು ಹೇಳ್ತೇವೆ ಅದು ಬಂದಾಗಲೂ ಬಿಳಿ muttu ಬರುವಂಥ ಸಾಧ್ಯತೆ ಇದೆ.
ಎಸ್, ಬಟ್ ಇದು ಇದ್ರ ಜೊತೆ ನಾನು ಇನ್ನೂ ಮೂರು ಲಕ್ಷಣಗಳನ್ನು ಹೇಳಿದ್ನಲ್ಲ, ಅದೇನಾದರೂ ಇದ್ದರೆ ತಕ್ಷಣ doctor ಹತ್ರ ಹೋಗಿ ತಪಾಸಣೆ ಮಾಡಲೇಬೇಕು.
ಯಾ, ಹಾಂ ಹಾಂ ಆ ಎರಡು ಪೀರಿಯಡ್ನ ನಂತರ ಬ ಬ್ಲಡ್ ಏನಾದರೂ ಹಾಗೆ.
ಕರೆಕ್ಟ್. ಸ್ಪೆಷಲಿ ಇದು ಎರಡು ಮುಟ್ಟಿನ ಮಧ್ಯದಲ್ಲಿ ಏನಾದರೂ ಬ್ಲೀಡಿಂಗ್ ಆದರೆ, ಮತ್ತು ಸಂಬಂಧ ಮಾಡಿದ ನಂತರ ಬ್ಲೀಡಿಂಗ್ ಆದರೆ ಹೋಗಿ ತೋರಿಸಲೇಬೇಕು.
ಹ್ಞೂ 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 ಓಕೆ ಓಕೆ. ಈಗ ಇಂತಹ ಲಕ್ಷಣಗಳು ಇದ್ದಂಥ ಸಂದರ್ಭದಲ್ಲಿ ಅವರು ಖಂಡಿತವಾಗಿ ಕೂಡ ವೈದ್ಯರಲ್ಲಿ ಬಂದು ಒಮ್ಮೆ ತೋರಿಸಿ ಮತ್ತು ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡಿಕೊಂಡು ಹೋಗಬೇಕು.
ಕರೆಕ್ಟ್ ಕರೆಕ್ಟ್.
ಓಕೆ, ಇದಕ್ಕೆ ಏನು ಕಾರಣ ಇರ್ಬೋದು? ಇಂಥದ್ದೆಲ್ಲ ಈ ಸಿಂಪ್ಟಮ್ಸ್ ಅಥವಾ ರೋಗ ಬರಬೇಕಾದ್ರೆ ಕಾರಣಗಳೇನು?
ತುಂಬ ಸಂಶೋಧನೆ ನಡೆದಿದೆ.
ಹಾಂ
ಸೊ ಆ ಸಂಶೋಧನೆಯಲ್ಲಿ ಕನ್ಕ್ಲೂಷನ್ ಏನಂದರೆ, ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಒಂದು ವೈರಾಣುದು ಇನ್ಫೆಕ್ಷನ್.
ಹಾಂ ಓಹೋ
ಅದು ವೈರಾಣುದು ಹೆಸರು ಎಚ್ ಪಿ ವಿ. ಅದನ್ನು ನಾವು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳ್ತೇವೆ.
ಹಾಂ ಹಾಂ ಓಕೆ ಓಕೆ
ಅದರದ್ದು ಇನ್ಫ್ ಅಂದರೆ ಇದು ಲೈಂಗಿಕ ಚಟುವಟಿಕೆ ಆರಂಭ ಮಾಡಿದ ನಂತರ ಬರುವ ಇದು ಇನ್ಫೆಕ್ಷನ್, ಅದ್ರ ಮುಂಚೆ ಬರುವುದಿಲ್ಲ.
ಹಾಂ ಹಾಂ ಓಕೆ.
ಸೊ ಇದು ಇನ್ಫೆಕ್ಷನ್ ಬಂದು ಏನಾಗ್ತದೆ ನಮ್ಮ ಬಾಡಿ ಅಂದರೆ ನೀವು ಅಂದ್ಕೊಳ್ಬೋದು ಇದು ಬಂದರೆ ಎಲ್ಲರಿಗೆ ಸರ್ವೈಕಲ್ ಕ್ಯಾನ್ಸರ್ ಆಗಬೇಕಲ್ಲ, ಬಟ್ ಹಾಗೆ ಸಂದರ್ಭ ಬರುವುದಿಲ್ಲ.
ಹಾಂ ಖಂಡಿತ. ಹಾಂ ಹಾಂ
ಯಾಕಂದರೆ ಅದು ನಮ್ಮ ಬಾಡಿದ ಇಮ್ಯುನಿ ಬಾಡಿನ ಇಮ್ಯುನಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ.
ಓಕೆ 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 ಹಾಂ ಹಾಂ
ನಮ್ಮ ಬಾಡಿ ನಮ್ಮ ದೇಹದ ಇಮ್ಯುನಿಟಿ ಒಳ್ಳೆದಿದ್ದರೆ ಅದು ನಮ್ಮ ಬಾಡಿಯಿಂದ ಕ್ಲಿಯರ್ ಆಗ್ತದೆ.
ಹ್ಞೂ ಹ್ಞೂ ಓಕೆ ಓಕೆ ಇಂತಹ ವೈರಾಣು ಬಂದರೂ ಕೂಡ ನಮ್ಮ ಈ ಕೊರೋನಾದಲ್ಲಿ ನಾವು ಕೇಳಿದಾಗೆ ಅಲ್ಲೂ ಕೂಡ ರೋಗ ನಿರೋಧಕ ಶಕ್ತಿ ಒಳ್ಳೆದಿದ್ದರೆ ಸ್ವಲ್ಪ ಕಡಿಮೆ ಇದರಲ್ಲಿ ಬರ್ತದೆ.
ಮಾತ್ ಹೌದು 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 ಕರೆಕ್ಟ್, ಕಡಿಮೆ, ಕರೆಕ್ಟ್ ಕರೆಕ್ಟ್ ಸೇಮ್ ಥಿಂಗ್ ಇದು ಕ್ಲಿಯರ್ ಆಗ್ತದೆ.
ಹಾಂ ಹಾಂ ಕ್ಲಿಯರ್ ಆಗುತ್ತೆ.
ಮಾತ್ರ ಕೆಲವೊಂದು ಸಂದರ್ಭದಲ್ಲಿ ಅದು ಬಾಡಿಯಲ್ಲೇ ಉಳ್ಕೊಳ್ತದೆ.
ಹಾಂ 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 ಹಾಂ
ಯಾ ಫಾರ್ ಇನ್ಸ್ಟೆನ್ಸ್ ನಾವು ಈಗ ಪೇಷಂಟ್ಸ್ ಇವರಿಗೆ ಎಚ್ ಐ ವಿ ಇದ್ದರೆ ಅಂದರೆ ಅವ್ರದ್ದು ಇಮ್ಯುನಿಟಿ ಸ್ವಲ್ಪ ಕಮ್ಮಿ, ಕೆಲವರಿಗೆ ರೀನಲ್ ಟ್ರಾನ್ಸ್ಪ್ಲಾಂಟ್ ಇಲ್ಲದ್ರೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿದಾಗ ಅವರು ಒಂದು ಮಾತ್ರೆ ಮತ್ತು ಇಂಜೆಕ್ಷನ್ಸ್ ಎಲ್ಲ ಕೊಡ್ತಾರೆ ಇಮ್ಯುನಿಟಿ ತನ್ನಷ್ಟಿಗೆ ಸಪ್ರೆಸ್ ಮಾಡಲಿಕ್ಕೆ.
ಹಾಂ ಹಾಂ ಓಕೆ ಖಂಡಿತ ಖಂಡಿತ. ಓಕೆ ಕಡಿಮೆ ಆಗುತ್ತೆ. ಓಕೆ
ಸೊ ಮುಂದೆ ಅವರಿಗೆ ಸರ್ವೈಕಲ್ ಕ್ಯಾನ್ಸರ್ ಆಗಬಹುದು,
ಓಕೆ ಚಾನ್ಸಸ್ ಇದೆ ಅಂತ ಅವರಿಗೆ ಜಾ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ, ಆಗ್ತದಂತ ಇಲ್ಲ.
ಹ್ಞೂ ಹೌದು, ಅದೇ ಹಾಂ ಇರಬಹುದು, ಹೌದು.
ಸೊ ಅದು ಮುಂದೆ ಚಾನ್ಸಸ್ ಇರಬಹುದು.
ಅಂದರೆ ಸಾಮಾನ್ಯ ಜನರಿಗಿಂತ ಇವರಿಗೆ ಸ್ವಲ್ಪ ಹೆಚ್ಚು ಚಾನ್ಸಸ್ ಅಂತ ಹೇಳ್ಬೋದು.
ಮತ್ತು ಎಸ್, ಇನ್ನೂ ಜಾಸ್ತಿ ರಿಸ್ಕ್ ಫ್ಯಾಕ್ಟರ್ಸ್ ಏನಂದರೆ, ಒಂದು ಚಿಕ್ಕ ವಯಸ್ಸಿಂದಲೇ ನಾವು ಮಕ್ಕಳು I mean ಚಿಕ್ಕ ವಯಸ್ಸಿಂದಲೇ ಲೈಂಗಿಕ ಚಟುವಟಿಕೆ ಬೇಗನೆ ಸ್ಟಾರ್ಟ್ ಆದರೆ, ಅಂದರೆ ಬೇಗನೆ ಮದುವೆ ಆಗಿ ಇಲ್ಲದ್ರೆ ಬೇಗನೆ ಲೈಂಗಿಕ ಚಟುವಟಿಕೆ ಸ್ಟಾರ್ಟ್ ಮಾಡಿದರೆ ಅದು ಒಂದು ರಿಸ್ಕ್ ಫ್ಯಾಕ್ಟರ್.
ಎಸ್, ಪ್ರಾರಂಭಿಸಿದರೆ ಹೌದು. ಓಕೆ.
ಮಲ್ಟಿಪಲ್ ಅಂದರೆ ತುಂಬ ಜನರದೊಟ್ಟಿಗೆ ಸಂಬಂಧ ಇಟ್ ಇಟ್ಟುಕೊಂಡ್ರೆ ಅದು ಸಹ ಒಂದು ಫ್ಯಾಕ್ಟರ್.
ಹಾಂ ಇದ್ದರೆ ಕೂಡ ಹಾಂ ಒಂದು ಫ್ಯಾಕ್ಟ್ರ್. ಓಕೆ.
ಮತ್ತು ಇನ್ನೊಂದು ಫ್ಯಾಕ್ಟರ್ ಏನಂದರೆ ಹೆರಿಗೆ ಮೂರಕ್ಕಿಂತ ಜಾಸ್ತಿ ಇದ್ರೂ ಅದು ಒಂದು ರಿಸ್ಕ್ ಫ್ಯಾಕ್ಟರ್.
ಹಾಂ ಓಕೆ ಓಕೆ
ಗರ್ಭ ನಿರೋಧಕ ಮಾತ್ರೆಗಳು ಅದನ್ನು ತುಂಬ ದಿವಸ ತುಂಬ ಹಳೆ ವರ್ಷದಿಂದ ನಿರಂತರವಾಗಿ ತಗೊಂಡ್ರೆ ಸಹ ಚಾನ್ಸಸ್ ಬರಲಿಕ್ಕೆ ಇರಬಹುದು.
ಹೆಚ್ಚು ಕಾರಣಗಳಿದೆ. ಹ್ಞೂ ಹ್ಞೂ ಓಕೆ.
ಹೌದು. ಮತ್ತು ಸ್ಮೋಕಿಂಗ್ ನಮ್ಮ ಇದರಲ್ಲಿ ಅಷ್ಟು ಇರುವುದಿಲ್ಲ, ಆದರೂ ಸಹ ಹೇಳಲಿಕ್ಕೆ ಬರುವುದಿಲ್ಲ.
ಹಾಂ ಹಾಂ ಖಂಡಿತ ಖಂಡಿತ.
ಧೂಮ್ರಪಾನ ಮಾಡಿದರೆ ಹೌದು, ಎಕ್ಸಾಕ್ಟ್ಲಿ, ಧೂಮ್ರಪಾನ ಮಾಡಿದರೂ ಸಹ ಹಾಗೆ ಇರ್ತದೆ.
ಇತ್ತೀಚಿನ ದಿನಗಳಲ್ಲಿ ನಾವು ಕೆಲವು ಕಾಣ್ಬೋದು. ಹೌದು. ಹ್ಞೂ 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 ಹ್ಞೂ
ಮತ್ತು ಕೆಳಗೆ ಅವ್ರದ್ದು ಪ್ರೈವೇಟ್ ಪಾರ್ಟ್ಸ್ ಉಂಟಲ್ಲ, ಅದನ್ನು ಕ್ಲೀನಾಗಿ ಹೈಜೀನ್ ಮೇಂಟೈನ್ ಮಾಡದಿದ್ದರೆ ಇದು ಜಾಸ್ತಿ ಬರುವ ಚಾನ್ಸಸ್ ಇರ್ತದೆ.
ಹಾಂ ಹಾಂ ಖಂಡಿತ. ಓಕೆ ಓಕೆ
ಸೊ ಇಷ್ಟೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಒಟ್ಟಿಗೆ ಆದರೆ ಚಾನ್ಸಸ್ ಹೆಚ್ಚು.
ಚಾನ್ಸಸ್ ಜಾಸ್ತಿ. ಸೊ ನೀವು ಹೇಳಿದ ಎಲ್ಲ ವಿಷಯಗಳು ಕೂಡ ನಾವು ಅದನ್ನು ತಡೆಗಟ್ಟುವಂಥ ಸಾಧ್ಯತೆ ಇದೆ. ಯಾಕಂದರೆ ಹೆಚ್ಚಾಗಿ ಅದು ಎರಡಕ್ಕಿಂತ ಹೆಚ್ಚು ಮಕ್ಕಳಾಗಿರ್ಬೋದು, ಹೆರಿಗೆ ಅಂತರ ಆಗಿರ್ಬೋದು, ಅಥವಾ ಶುಚಿತ್ವ ಆಗಿರ್ಬೋದು, ಇದೆಲ್ಲ ನಮ್ಮ ಕೈಯಲ್ಲಿದೆ.
Exactly, correct.
ಅದರಿಂದ ಆದಷ್ಟು ಸ್ತ್ರೀಯರು ಇದರ ಬಗ್ಗೆ ಗಮನ ಇಟ್ಕೊಂಡು ತಮ್ಮ ಒಂದು ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಈಗ ಕಡೆ ಈಗ ಏನಾಗುತ್ತೆ ಅಂತೇಳಿ ಇಂತಹ ಲಕ್ಷಣಗಳೆಲ್ಲ ಇದ್ದಂಥ ಸಂದರ್ಭದಲ್ಲಿ ನಿಮ್ಮಲ್ಲಿಗೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತೀರಿ, ಹೇಗೆ ಅದನ್ನು?
Okay,
ಅಂದರೆ ಈ ಕ್ಯಾನ್ಸರ್ ಅಂತ ಹೇಳಿದ ಕೂಡಲೇ ನಾನು ಹೇಳಿದ್ದೇನೆ ಮೊದಲೇ ಒಮ್ಮೆ ಹೆದರಿಕೆ ಇದೆ. ಸೊ ಅವರಿಗೆ ಇಂಥ ಲಕ್ಷಣ ಬಂದು ಒಂದು ವೇಳೆ ಕ್ಯಾನ್ಸರ್ ಅಂತ ಗೊತ್ತಾದರೆ ಅವರ ಪರಿಸ್ಥಿತಿ ಹೇಗೆ?
it is better to know earlier than ಮತ್ತೆ ನಾವು it is better to know it much earlier.
ಖಂಡಿತ ಖಂಡಿತ ಹೌದು. ಹಾಂ
So ಹೀಗೆ ಎಲ್ಲ ಹೀಗೆ ಎಲ್ಲ ಲಕ್ಷಣಗಳಿದ್ದರೆ ನೀವು ವಿದೌಟ್ ಫಿಯರ್ doctor ಹತ್ರ ಬರಲೇಬೇಕು.
ಹ್ಞೂ ಹಾಂ ಹಾಂ
ಅಲ್ಲಿ ನಾವು ಅವರು ಬಂದ ನಂತರ ನಾವೇನು ಮಾಡ್ತೇವೆ ಅಂದರೆ ಅದು ಪರೀಕ್ಷೆ ಮಾಡ್ತೇವೆ.
ಹಾಂ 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 ಹಾಂ
ನಾವು ಅನ್ ಹೇಳೋದು ಕೈ ಪರೀಕ್ಷೆ, ಕೆಳಗೆದು ಇಂಟರ್ನಲ್ ಎಕ್ಸಾಮಿನೇಷನ್ ನಾವು ಮಾಡ್ತೇವೆ.
ಹಾಂ ಹಾಂ
ಆವಾಗ ನಾವು ಸರ್ವಿಕ್ಸ್ ಅಂದರೆ garbhakosha ಬಾಯಿಯನ್ನು ನೋಡ್ತೇವೆ.
ಓಕೆ ಓಕೆ ಹಾಂ
ಕೆಲವು ಸತಿ ನಾರ್ಮಲ್ ಇರುತ್ತೆ, ಕೆಲವು ಸತಿ ಅದ್ರ ಮೇಲೆ ಗಾಯ ಇರುತ್ತೆ, ಕೆಲವು ಸತಿ ಗ್ರೋತ್ ಇರುತ್ತದೆ, ಆಯಿತಾ?
ಹಾಂ ಹಾಂ ಓಕೆ ಹಾಂ
ಸೊ ಅದಾದ ಹಾಗೆ ಇರುವುದು, ಹಾಗೆ ಇದ್ದರೆ ನಾವು ಮುಂದೆ ಬೇರೆ ಎಲ್ಲ ಟೆಸ್ಟ್ ಮಾಡ್ತೇವೆ.
ಹಾಂ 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 ಹಾಂ
ನಾರ್ಮಲ್ ಇದ್ದ ಸರ್ವಿಕ್ಸ್ ಇಲ್ಲದ್ರೆ ಗಾಯ ಇದ್ದ ಸರ್ವಿಕ್ಸಿಗೆ ನಾವು ಸ್ಕ್ರೀನ್ ಮಾಡ್ತೇವೆ. ಅಂದರೆ ಪ್ಯಾಪ್ಸ್ಮಿಯರ್ ಅಂತ ಒಂದು ಸ್ಕ್ರೀನಿಂಗ್ ಪ್ರಾಸೆಸ್ ಉಂಟು, ಅದನ್ನು ಮಾಡ್ತೇವೆ.
ಹಾಂ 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 ಹಾಂ
ಇಲ್ಲದಿದ್ದರೆ ಅದನ್ನು ಬಿಟ್ಟು ಒಂದು ಸ್ವಲ್ಪ ಬೆಟರ್ ಅಂದು ಹೇಳೋದು ಕಾಲ್ಪೋಸ್ಕೋಪಿ, ಅದನ್ನು ಸಹ ಮಾಡ್ತೇವೆ.
ಓಕೆ ಹಾಂ ಹಾಂ ಹಾಂ
ಏನಾದರೂ ಗ್ರೋತ್ ಇದ್ದರೆ ಅದರಿಂದ ಒಂದು ಚಿಕ್ಕ ಪೀಸ್ ತೆಗೆದು ನಾವು ಬಯೋಪ್ಸಿ ಅಂತ ಹೇಳ್ತೇವೆ, ಅದನ್ನು ನಾವು ಕಳಿಸ್ತೇವೆ.
ಹಾಂ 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 ಬಯೋಪ್ಸಿಗೆ, ಹೌದು, ಬಯೋಪ್ಸಿಗೆ ಕಳಿಸ್ತೀರ. ಓಕೆ
ಸೊ ಹೀಗೆ ಬಯೋಪ್ಸಿ ರಿಪೋರ್ಟ್ ಇಲ್ಲದ್ರೆ ಪ್ಯಾಪ್ಸ್ಮಿಯರ್ ರಿಪೋರ್ಟ್ ಬಂದ ನಂತರ ಮತ್ತೆ ಮುಂದೆ ಏನು ಮಾಡಬೇಕು ಅಂತ ನಾವು ಹೇಳ್ತೇವೆ.
ಹಾಂ ಹಾಂ ಹೌದು, ಖಂಡಿತ ಅದು ನಿಮ್ಮ ಚಿಕಿತ್ಸಾ ವಿಧಾನಗಳನ್ನು ನೀವು ಹೇಳ್ತೀರಿ.
ಕರೆಕ್ಟ್.
ಅಂತೂ ಇಲ್ಲಿ ಮುಖ್ಯವಾಗಿ ಏನು ಅಂತ ಹೇಳಿದರೆ, ಸ್ತ್ರೀಯರು ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾದ್ರೆ ಶುಚಿತ್ವವನ್ನು ನೋಡ್ಕೊಳ್ಬೇಕು. ವಿವಿಧ ಈ ಸಂಬಂಧಗಳೆಲ್ಲ ನೀವೇನೇನು ಹೇಳಿದರೆ ಅದರ ಬಗ್ಗೆ ಆದಷ್ಟು ಮುಂಜಾಗ್ರತೆ ವಹಿಸ್ಕೊಳ್ಬೇಕು. ಇದೆಲ್ಲ ಇದ್ದರೆ ಇಂಥ ಯಾವ ಲಕ್ಷಣಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಬಂದಂಥ ಸಂದರ್ಭದಲ್ಲಿ ಅವರು ಕೂಡಲೇ ವೈದ್ಯರಲ್ಲಿ ಹೋಗಿ ಅವರಿಗೆ ತಪಾಸಣೆ ಮಾಡಿಸಿಕೊಂಡು ಏನೆಲ್ಲ ತೊಂದರೆ ಇದೆ ಅನ್ನೋದನ್ನು ತಿಳಿಸ್ಬೇಕು.